ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ಪಟ್ಟಣದಲ್ಲಿ ಇಂದಿನಿಂದ ಬೃಹತ್ ಕೃಷಿ ಮೇಳ ಹಾಗೂ ಭಾರೀ ಜಾನುವಾರ ಜಾತ್ರೆ ಪ್ರಾರಂಭವಾಗಿದ್ದು, ದಿನಾಂಕ 12ರಿಂದ ನವೆಂಬರ್ 15ರವರೆಗೆ ಸತತ 4 ದಿನಗಳ ಕಾಲ ನಡೆಯುವ ಕೃಷಿ ಮೇಳಕ್ಕೆ ಅದ್ದೂರಿ ಚಾಲನೆ. ಕೃಷಿ ಮೇಳವನ್ನು ಬೈಲಹೊಂಗಲ ಶಾಸಕ ಮಹಾಂತೇಶ್ ಕೌಜಲಗಿ ಉದ್ಘಾಟಿಸಿದ್ದು, ಕಾರ್ಯಕ್ರಮದಲ್ಲಿ ಅನೇಕ ಮಠಾಧೀಶರು, ರೈತ ಮುಖಂಡರು ಹಾಗೂ ರಾಜಕೀಯ ಮುಖಂಡರು ಭಾಗಿಯಾಗಿದ್ದರು. ಪಟ್ಟಣದ ಎಪಿಎಂಸಿ ಆವರಣದಲ್ಲಿ 22 ಎಕರೆ ಪ್ರದೇಶದಲ್ಲಿ ಪ್ರಾರಂಭವಾದ ಕೃಷಿ ಮೇಳದಲ್ಲಿ 200ಕ್ಕಿಂತ ಹೆಚ್ಚು ಮಳಿಗೆಗಳ ಸ್ಥಾಪನೆ, ಅನೇಕ ವ್ಯಾಪಾರಸ್ಥರು ಭಾಗಿಯಾಗಿದ್ದಾರೆ. ರೈತರಿಗೆ ಕೃಷಿ ಉತ್ಪನ್ನಗಳ ಪರಿಚಯ ಹಾಗೂ ಬಳಕೆಯ ಕುರಿತು ಮಾಹಿತಿ ನೀಡುವ ಸದುದ್ದೇಶದಿಂದ ಕೃಷಿ ಮೇಳ ಪ್ರಾರಂಭವಾಗಿದ್ದು, ಮೇಳದಲ್ಲಿ ಅನೇಕ ಗ್ರಾಮೀಣ ಕ್ರೀಡೆಗಳು ಹಾಗೂ ರೈತ ಕಲಾವಿದರಿಂದಲೇ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ. ಕೃಷಿ ಮೇಳಕ್ಕೆ ನಾಡಿನ ಸಮಸ್ತ ರೈತರು ಆಗಮಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಆಯೋಜಕರು ತಿಳಿಸಿದ್ದಾರೆ.
ಇವತ್ತು ಬೈಲಹೊಂಗಲದಲ್ಲಿ ಮರಡಿ ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ಕೃಷಿ ಮೇಳವನ್ನು ಪ್ರತಿ ವರ್ಷದಂತೆ ಆಯೋಜನೆ ಮಾಡಿದ್ದಾರೆ. ಇದು ನಮ್ಮ ಬೈಲಹೊಂಗಲ ಅಂತಂದ್ರೆ ಕೃಷಿ ಪ್ರಧಾನವಾದಂಥ ಒಂದು ನಗರ ಇದೆ. ಸಾಕಷ್ಟು ಜನ ಕೃಷಿಕರು ಎಲ್ಲರೂ ಕೃಷಿ ಮೇಳದ ಉಪಯೋಗವನ್ನು ತಗೋಬೇಕನ್ನುವಂಥ ಮನವಿಯನ್ನು ನಾನು ಮಾಡ್ಕೋತೇನೆ. ಯಾಕಂದ್ರೆ ಈ ಕೃಷಿ ಮೇಳದೊಳಗೆ ಸಾಕಷ್ಟು ಇನ್ಸ್ಟ್ರೂಮೆಂಟ್ಗಳು ಬರ್ತವೆ, ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ಪರಿಕರಗಳು ಇರ್ಬೋದು, ಮತ್ತು ಇಲ್ಲಿ ಯಾವ ರೀತಿ ಕೃಷಿ ಮಾಡ್ಬೇಕು ಅನ್ನುವಂಥ ಒಂದು ಮಾಹಿತಿ ಇರ್ತದೆ. ಅದಕ್ಕೆ ತಾವೆಲ್ಲರೂ ಬಂದು ಸದುಪಯೋಗ ಮಾಡ್ಕೋಬೇಕಂತೇಳಿ ತಮ್ಮೆಲ್ಲರ ಕಡೆ ಮನವಿ ಮಾಡ್ತೀನಿ. ನಮಸ್ಕಾರ.
ಇವತ್ತಿನ ಬೈಲಹೊಂಗಲದಲ್ಲಿ ಮರಡಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ನಮ್ಮ ಎಲ್ಲ ಕೃಷಿ ಮೇಳದ ಎಲ್ಲ ಸಮಿತಿಯವರು ಕೂಡಿಕೊಂಡು, ನಮ್ಮೂರಿನ ಎಲ್ಲ ಹಿರಿಯರು ಎಲ್ಲರೂ ಕೂಡಿಕೊಂಡು ಪೂಜ್ಯರ ಸನ್ನಿಧಾನದಲ್ಲಿ ಬೃಹತ್ ಕೃಷಿ ಮೇಳವನ್ನು 200 ಸ್ಟಾಲ್ಗಳನ್ನು ಹಾಕೋದ್ರ ಮೂಲಕ ಒಂದು ವಿಶೇಷವಾಗಿರುವಂತಹ ಕೃಷಿಗೆ ಒತ್ತು ನೀಡುವಂತಹ ಕೆಲಸವನ್ನು ಇವತ್ತು ನಮ್ಮ ಎಲ್ಲರೂ ಕೂಡಿಕೊಂಡು ಮಾಡಿದ್ದಾರೆ. ಈ ಎಲ್ಲ ಸ್ಟಾಲ್ಗಳಲ್ಲಿಯೂ ಕೂಡ ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದನೂ ಕೂಡ ಇವತ್ತು ಯಂತ್ರೋಪಕರಣಗಳಿಂದ ಹಿಡಿದು ಬೀಜ ಹಲವಾರು ರೀತಿಯಲ್ಲಿ ಕೃಷಿಗೆ ಸಂಬಂಧಪಟ್ಟಿರುವಂತಹ ಶಾಪ್ಗಳನ್ನು ಇವತ್ತು ಹಾಕಿದ್ದಾರೆ. ನಿಜವಾಗಲೂ ಖುಷಿ ಅನ್ನಿಸ್ತದೆ. ಎಲ್ಲರೂ ಬಂದು ಒಮ್ಮೆ ಇದಕ್ಕೆ ಭೇಟಿ ಕೊಡ್ರಿ ಅನ್ನುವಂತಹದ್ದನ್ನು ಈ ಮೂಲಕ ತಮಗೆಲ್ಲರೂ ಕೂಡ ತಿಳಿಸ್ತೇನೆ.